ಹಳ್ಳಿ ಹಳ್ಳಿಗಳಲ್ಲೂ ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಾರೆ ಹಿನ್ನೆಲೆಯಲ್ಲಿ ಬೆಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರು ಅಕ್ರಮ ಮದ್ಯ ಮಾರಾಟದ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ shivamogga ಜಿಲ್ಲೆಯ ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆಯ ವಿನಾಯಕ ವೃತ್ತದಲ್ಲಿ ಸಾಮಾಜಿಕ ಹೋರಾಟಗಾರ TR Krishnappa ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಬಳಿಕ ಅಬ್ಕಾರಿ ಉಪನಿರೀಕ್ಷಕಿಯಾದಂಥ ವಾಸವಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಪಟ್ಟಣದ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದಿಂದ ಬೃಹತ್ ಮೆರವಣಿಗೆಯೊಂದಿಗೆ ವಿನಾಯಕ ವೃತ್ತಕ್ಕೆ ಆಗಮಿಸಿ ನಂತರ ನಾಡ ಕಚೇರಿಯವರೆಗೆ ಮೆರವಣಿಗೆ ತೆರಳಿ ಅಕ್ರಮ ಮದ್ಯ ಮಾರಾಟದ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಮನವಿ ಸಲ್ಲಿಸಿದರು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆಲವು ಚಿಲ್ಲರೆ ದಿನಸಿ ಅಂಗಡಿಗಳಲ್ಲಿ ಹಾಗೂ ಮನೆಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡಲಾಗ್ತಾ ಇದೆ. ಇದರಿಂದ ಗ್ರಾಮೀಣ ಪ್ರದೇಶದ ಕೃಷಿಕರು, ಕೂಲಿ ಕಾರ್ಮಿಕರು ಮದ್ಯವ್ಯಸನಿಗಳಾಗ್ತಾ ಇದ್ದಾರೆ. ಅಬಕಾರಿ ಇಲಾಖೆ ಹಾಗೂ ರಕ್ಷಣಾ ಇಲಾಖೆ ಅಧಿಕಾರಿಗಳಿಗೆ ಅಕ್ರಮ ಮದ್ಯ ಮಾರಾಟದ ಕುರಿತು ಗ್ರಾಮಸ್ಥರು ಅನೇಕ ಬಾರಿ ಮಾಹಿತಿಯನ್ನು ನೀಡಿದ್ದಾರೆ. ಯಾವುದೇ ಕ್ರಮ ಕೈಗೊಳ್ಳದೆ ಅಕ್ರಮ ವಹಿವಾಟಿಗೆ ಸಾಥ್ ನೀಡ್ತಾ ಇರೋದು ಬೇಸರದ ಸಂಗತಿ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ನಾ ಮಾಡ್ತೇನೆ ಬೇಕಾದ್ರೆ, ಆಯ್ತಾ? ಇಷ್ಟು ಹೇಳಿ ಮಾತನ್ನು ಹೋಗ್ತಾನೆ. ಈಗ ನೀವು ಇಲ್ಲಿ ಕೊಟ್ಟಿದ್ದೀರಲ್ಲ, ಕೊಡ್ತೀರಾ? ಹಾಂ, ನಾನು ಕಚೇರಿ ಕೊಡಿ, ಒಂದು ಕೊಟ್ಟು ಒಂದು ಕಾಪಿ ನನಗೆ ಸೈನ್ ಮಾಡ್ಕೊಂಡ ಮೇಲೆ ನನಗೊಂದು ಕಾಪಿ ಕೊಡಿ. ನಾನೇ ನೀವೇನು ಖರ್ಚು ಮಾಡಿ ಹೋಗೋದೆ.
ಹಲವಾರು ರೀತಿಯ ಕಾರ್ಯಕ್ರಮ ಮಾಡಿದ್ರು ಕೂಡ ಏನೂ ಗಮನ ತರಲ್ಲ. ಕೆಲವು ಅಧಿಕಾರಿಗಳ ನಿರ್ಲಕ್ಷ್ಯ ತೋರಿಸಿದ್ದೀರಿ. ಇದಾದ ನಂತರದಲ್ಲಿ ಮುಂದೂ ಸರಿಯಾದ ಒಂದು ಇನ್ನು ಕ್ರಮ ದಿನಗಳಲ್ಲಿ ಭಾರಿ ಸೀರಿಯಸ್ ಆಗಿ ಕೆಲಸಗಳನ್ನು ಮಾಡಬೇಕು. ಮಾಡದಿದ್ರೆ ನಾವು ಮತ್ತೆ ಪುನಃ ತಾತ್ಕಾಲಿಕ
ಇದ್ದಾರೆ. ಯಾವತ್ತೂ ತಾತ್ಕಾಲಿಕ ಬರೋದಕ್ಕೆ ಶಾಶ್ವತ ಪರಿಹಾರ ಸಿಗಬೇಕು. ಆಮೇಲೆ ನೀವು ಇವತ್ತು ಮಾಡಿ ಬಿಡ್ತಾರೆ ಅನ್ನೋದೇನು ಬೇಡ. ನಾವು ಯಾವುದೇ ಹೋರಾಟ ಮಾಡಿದ್ರು ಅದು ಕೊನೆ ಕಳಿಸೇ ಬಿಟ್ಟಿಲ್ಲ. ಈ ಹೋರಾಟನೂ ಅಷ್ಟೇ, ನಮ್ಗೆ ಶಾಶ್ವತವಾಗಿ ಪರಿಹಾರ ಬೇಕು. ಅಲ್ಲಿವರೆಗೂ ನಾವು ಬಿಡಲ್ಲ.
ಈ
ನೀವು ಅದನ್ನ
ಸರ್, ಹೆಣ್ಮಕ್ಳು ಹೋಗಿ ಅಂಗಡಿಲಿ ಕೇಳಿದಾಗ ಸರ್,
ವಿಚಾರದಲ್ಲಿ ಮಹಿಳೆಯರು ಒಂದೆರಡು ಮಾತಾಡ್ತಾರೆ.
ಗಂಡ್ರು ಎಲ್ಲ ಕಳ್ಕೊಂತಾರೆ ಹೆಣ್ಮಕ್ಳು.
ಹೆಣ್ಮಕ್ಳು ಕೇಳಿದಾಗ ಹೋಗಿ ನಾವು ನೀವೆಲ್ಲ ಕೊಡೋದು ಪೊಲೀಸ್ನವ್ರಿಗೆ 2000 ಕೊಡ್ತೀವಿ ನಾವು, ಆಮೇಲೆ ಅಧಿಕಾರಿಗಳಿಗೆ 2000 ಕೊಡ್ತೀವಿ,
ನಾವಂತೂ 2000 ಕೊಡ್ತೀವಿ, ತಗೊಂಡ್ ಹೋಗ್ತಾರೆ. ನೀನ್ ಯಾರು ಕೇಳಕ್ಕೆ ಅಂತ ಐತಿ.
ನೀವು ಕೊಡ್ತೀರಾ? ಏನು
ಅವ್ಯಾಚ್ಯ ಪದಗಳನ್ನ ಮಾತಾಡ್ತಾ
ಪೊಲೀಸ್ನವ್ರು ನಾವು ನೋಡಿದೀವಿ ಅಂತಾರೆ ಸರ್ ನಮ್ಗೆ.
ಈ ಹೆಣ್ಮಗಳು ಗಂಡನ್ನ ಕುಡ್ಸಿ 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 ಇವತ್ತು
ನೋಡು
ನೀ ಮಾತಾಡು, ನೀ ಮಾತಾಡು, ನೀ ಮಾತಾಡು.
ಮಣಿಪಾಲಿಗೆ ಹಾಕಿದ್ದಾರೆ.
ಹೇಳಿ, ಮಣಿಪಾಲಿ ಸೇರ್ಸ್ಕೊಂಡಾರ ಸರ್ ಇವ್ರನ್ನ ಗಂಡನ.
ಮಾತಾಡು, ಹೇಳಿ ನೀನು.
ಹೇಳ ಎಷ್ಟು ದುಡ್ಡಾಗಿತ್ತು,
ಕುಡ್ಸಿ ಹಾಕಿದ್ದಾರೆ ಅಂತ ಮಾತಾಡು.
ಅಂಗಡಿಗಳೆಲ್ಲ ಬಂದಿದ್ದಾರೆ ಬಿಡ.
ನೋವಿದೆ ಬಿಡಿ, ಅಂಗಡಿ ನೋವಿದೆ, ನೋಡಿದ್ರೆ ಗೊತ್ತಾಗುತ್ತೆ.
ಬಹಳ ಸೀರಿಯಸ್ ಅಲ್ಲಿ ಇದ್ದಾರೆ ಸರ್ ಅವ್ರ ಗಂಡ.
ಈ ರೀತಿ ಜೀವದ ಜೊತೆಗಳು ಆಟ ಆಡ್ತಿದ್ದಾರೆ.
ಈಗ ನಮ್ಮ ಸ್ಟೇಷನ್ ವ್ಯಾಪ್ತಿಯಲ್ಲಿ ಯಾರು ಈ ತರ ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಾರೋ ಅವ್ರ ಬಗ್ಗೆ ನಾವು ಸುಮಾರು ಒಂದು 15-20 ಕೇಸನ್ನು ಮಾಡಿದೀವಿ. ಈಗಲೂ ಸಹ ಮನವಿ
ನೀವು ಕೇಸ್ ಮಾಡಿದ್ರೆ ಜೈಲಿಗೆ ಕಳ್ಸ್ಬೇಕಾ ಸರ್? ನೀವು ಜೈಲಿಗೆ ಕಳ್ಸಿದ್ರೆ ಮಾತ್ರ ಅವನಿಗೆ ಒಂದು ಎಚ್ಚರ ಆಗುತ್ತೆ. ಇಲ್ಲಿ ತಗೊಂಡು ರಿಪೇರ್ ಮಾಡಿ ಬಿಟ್ಟು ಮತ್ತೆ ಪುನಃ ಮತ್ತೆ ಅವನ ವಾಪಸ್ ಇಲ್ಲಿಂದ ತಗೊಂಡು ಹೋಗ್ತಾನೆ ಅಂತ ಹೇಳಿದ್ರೆ
ಆಯ್ತು. ಈಗ ರೀಸೆಂಟ್ ಆಗಿ 15 ಒಂದು ಕೇಸ್ ಮಾಡಿದಾರೆ ಸಾಹೇಬ್ರು. ಮುಂದಿನ ದಿನಗಳಲ್ಲಿ ಆ ತರ ಮಾತು ಮಾಡಿದ್ರೆ ಕಡ್ಡಾಯ ನಾವು ಅದನ್ನ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ತೀವಿ. ಆಯ್ತಾ? ಈ ಸಂಬಂಧಪಟ್ಟ ಇಲಾಖೆ ಇದೆ, ಇದು ಯಾವುದು ಅಬ್ಕಾರಿ ಇಲಾಖೆ ಇದೆ, ಅಲ್ಲಿ ಬೇಕಾದ್ರೆ ನೀವು ಒಂದು ಮನವಿ ಸಲ್ಲಿಸಿ ಇದೇ ತರನೇ ಒಂದು ಮನವಿ ಆ ತರ
ಅದೆಲ್ಲ ಕೊಡ್ತೀವಿ ಸರ್.
ಮಾಡಿಲ್ಲ ಅಂದ್ರೆ ಸರ್ ನಾವು ಇನ್ನೂ ಜೋರಾಗಿ ಮಾಡ್ತೀವಿ ಸರ್.
ಮಾಡಬಾರ್ದು, ಮಾಡ್ಲೇಬೇಕು.
ನಮ್ಮ
ಅಧಿಕಾರಿಗಳು ಕೆಲಸ ಮಾಡ್ತಿದ್ದೀರೋ ಅನ್ನೋದೇ ಗೊತ್ತಾಗ್ತಿಲ್ಲ.
ಇಬ್ರು ಜನ ಮಹಿಳೆಯರು ಬಂದಾರೆ.
ಲೈಸೆನ್ಸ್ ಅಂಗಡಿಗಳಲ್ಲಿ ಇರ್ತಕ್ಕಂಥ ಲೈಸೆನ್ಸ್
ಅಥವಾ ಹಳ್ಳಿಗೂ ಲೈಸೆನ್ಸ್ ಕೊಡಿ. ನಮ್ಮ ಗ್ರಾಮದಲ್ಲಿ 45 ಊರು.
ಬೆಳ್ಳೂರು ಪಂಚಾಯತ್ ಮೇಡಮ್, ಗುಬ್ಬಿಯ ಗ್ರಾಮ ಅಂತಿದೆ. ಗುಬ್ಬಿಯ ಗ್ರಾಮದಲ್ಲಿ 4ರಿಂದ 5 ಊರು ಬರ್ತವೆ. 5 ಊರಲ್ಲಿ ಒಂದು ಊರಲ್ಲಿ 4ರಿಂದ 3 ಅಂಗಡಿಗಳು.
ಇವತ್ತು ನಾಳೆ ದಿನ
ಮಾಡ್ತಾ ಇರ್ತಾರೆ ಅವರು.
ಮಕ್ಕಳು
ಆಗುತ್ತೆ. ನಾನು ಹಳ್ಳಿಯಿಂದ ಬಂದವಳು.
ಹೌದು.
ನೋಡಿನೇ ಬಂದಿರೋದು. ನಾವು ಎಲ್ಲಿ ಕಂಡು ಬರುತ್ತೋ ಅಲ್ಲಿ ಕೇಸ್ ಹಾಕ್ತಾ
ಮೇಡಮ್, ತಾವು ಯಾರು ಅಂತ ಒಂಚೂರು ಹೇಳಿ.